ಕಾರ ವಿಜೃಂಭಿಸುತ್ತಿರುವ ಪವನ ಸುತ್ತ ಹನುಮ ತನ್ನ ಅಭಯ ಹಸ್ತದಿಂದ ಭಕ್ತರ ಸಲಹುವ ರಾಮದೂತ ವೀರಾಂಜನೇಯನ ಕಣ್ತುಂಬಿಕೊಳ್ಳಲು ಆಗಮಿಸಿದ ಸಾವಿರಾರು ಭಕ್ತರು ಚಿಕ್ಕಮಗಳೂರು ಸಮೀಪವಿರುವ ಪ್ರಸಿದ್ಧ ತೇಗೂರು ದೇವಾಲಯದ ದೃಶ್ಯ ಇದು ತೇಗೂರಿನಲ್ಲಿ ನೆಲೆ ನಿಂತು ತಮ್ಮ ಅಭಯ ಹಸ್ತದಿಂದಲೇ ಭಕ್ತರನ್ನು ಹರಸುತ್ತ ಅಪಾರ ಭಕ್ತರನ್ನ ಹೊಂದಿರುವ ತೇಗೂರು ಶ್ರೀ ಆಂಜನೇಯ ಸ್ವಾಮಿ ಪುಣ್ಯಕ್ಷೇತ್ರ ಹಲವು ದೈವಿಕ ವಿಶೇಷತೆಗಳಿಂದ ಹೊಂದಿರುವ ಅತ್ಯಂತ ಪುರಾತನ ಹಿನ್ನೆಲೆಯುಳ್ಳ ಕ್ಷೇತ್ರ ಇದಾಗಿದ್ದು ಕ್ಷೇತ್ರದ ಅರ್ಚಕರಾದ ಮಹೇಶ್ ರವರು ದೇವಾಲಯ ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳಿಸಿದ್ದಾರೆ ಪ್ರತಿ ವರ್ಷದ ಈ ವರ್ಷನೇ ಹನುಮ ಜಯಂತಿ ಮಾಡಿದ್ದೀವಿ ಬೆಳಗ್ಗೆ ಪಂಚಾಮೃತ ಅಭಿಷೇಕ ರುದ್ರಾಭಿಷೇಕ ಆಮೇಲೆ ಪೌಮಾನ ಹೋಮ ರಥೋತ್ಸವ ಎಲ್ಲ ಆಯಿತು ಇದರಲ್ಲಿ ಏನು ವಿಶೇಷತೆ ಅಂದರೆ ರಾಮ ಅಭಯಸ್ತಾ ಇರೋದು ರಾಮ ಆಂಜನೇಯನಿಗೆ ಆಶೀರ್ವಾದ ಮಾಡಿ ಹೆಗಲ ಇಟ್ಟು ಕೊಟ್ಟಿರ್ತಾನೆ ಕೈನ ಇದರಲ್ಲಿ ಏನು ವಿಶೇಷ ಅಂದರೆ ನಾವು ಪೂಜೆ ಮಾಡಬೇಕಾದ್ರೆ ಆ ಮಗ್ಗನ್ನು ಜೋಡಿಸ್ತೀವಲ್ಲಿ ಆ ಮಗ್ಗು ದೇವರು ಮೂರು ಕೈಯಲ್ಲೂ ಒಂದು ಫೋರ್ಸಲ್ಲಿ ಹಿಡ್ಕೊತಾರೆ ಈ ಜನ ನಿಂತ್ಕೊಂಡು ಕೇಳ್ಕೊತಾರೆ ಬಲಗಡೆ ಆಯಿತು ಅಂದರೆ ಪ್ರಸಾದ ಅದು ಒಳ್ಳೇದಾಗುತ್ತೆ ಅಂತ ಇಲ್ಲ ಅಂತ ಹೇಳಿದ್ರೆ ಎಡಗಡೆ ಆಗುತ್ತೆ ಆ ಕೆಲಸ ಆಗೋಲ್ಲ ಅಂತ ಅದೇ ವಿಶೇಷತೆ ಇಲ್ಲಿ ಇದು ವ್ಯಾಸರಾಜ ಪ್ರತಿಷ್ಠೆ ಸುಮಾರು ಏಳ್ನೂರ ಎಂಟುನೂರು ವರ್ಷ ಆಗಿರಬಹುದು ಇದು ಈ ಆಂಜನೇಯ ವ್ಯಾಸರ ಪ್ರತಿಷ್ಠೆಯ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಆಂಜನೇಯನಿಗೆ ಬಾಲದಲ್ಲಿ ಗಂಟೆ ಇರುತ್ತೆ ಆಮೇಲೆ ಎರಡು ಕಾಲು ಮಧ್ಯೆ ರಾಕ್ಷಸನ್ನು ಮರ್ದನ ಮಾಡಿರ್ತಾರೆ ಅದು ವಿಶೇಷ ರಾಮಸ್ಥ ಆಂಜನೇಯನಸ್ತ ಎಡಗಡೆ ಅಂತ ಕೇಳ್ಬೋದು ಈಗ ಒಂದು ಲೇಟ್ ಆಗುತ್ತೆ ಒಂದು ತಿಂಗಳು ಲೇಟ್ ಆಗುತ್ತೆ ಅಂದರೆ ರಾಮಸ್ಥದಲ್ಲಿ ಕೊಡು ಇಲ್ಲ ಇನ್ನೂ ಎರಡು ತಿಂಗಳಾಗುತ್ತೆ ಅಂದರೆ ಇನ್ನಷ್ಟದಲ್ಲಿ ಕೊಡು ಇಲ್ಲ ಸ್ವಲ್ಪ ಇನ್ನೂ ಲೇಟ್ ಆಗುತ್ತೆ ಅಂದರೆ ಎಡಗಡೆ ಕೊಡು ಅಂತ ಆ ಥರ ವಿಸ್ತಾರ ಮಾಡಿ ಕೇಳ್ಬೋದು ಇಲ್ಲದೆ ಹೋದ್ರು ಬಲಗಡೆ ಎಡಗಡೆ ಅಂದರೆ ಪ್ರಸಾದ ನೀವು ಏನು ಕೇಳ್ತೀರಾ ಆ ಪ್ರಸಾದ ಬಲಗಡೆ ಆಯಿತು ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೇ ಆಗುತ್ತೆ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ವಿಶೇಷತೆ ಇಲ್ಲಿ ಶ್ರಾವಣದಲ್ಲಿ ಮಳೆ ಅಭಾವ ಬರುತ್ತೆ ನೀವು ಬರಗಾಲದಲ್ಲಿ ಅವಾಗ ದೇವ್ರನ್ನ ಅಪ್ಪಣೆ ತೊಗೊಂಡು ನೂರ ಒಂದೆಡೆ ಬಿಲ್ಗೂಡು ಸೇವೆ ಅಂತ ಮಾಡ್ತೀವಿ ಇಲ್ಲಿ ನೂರ ಒಂದೆಡೆ ಇಲ್ಲಿ ಇಟ್ಬಿಟ್ಟು ದೇವ್ರನ್ನೆಲ್ಲ ಕೂಡಿಸಿ ನಾವು ದೇವ್ರನ್ನ ಕರೆದು ನಾವು ಮಂಗಳಾರತಿ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಮಳೆ ಬರುತ್ತೆ ಅಂತ ಇಲ್ಲಿ ವಾಡಿಕೆ ಅದನ್ನ ಮಾಡ್ತೀವಿ ಬರಗಾಲ ಇದ್ದಾಗ ಆಗಿದೆ ಅದು ತನ್ನ ಪವಾಡದಿಂದಲೇ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಿರುವ ತೇಗೂರು ಹನುಮನ ಹಿರಿಮೆಯನ್ನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ತಮ್ಮ ಭಜರಂಗಿಯ ಪವಾಡಗಳ ಬಗ್ಗೆ ವ್ಯಕ್ತಪಡಿಸುವ ದೈವಿಕತೆಯೇ ಅದ್ಭುತ ಅದ್ಧೂರಿಯಾಗಿ ವಿಶೇಷ ಪೂಜೆಯನ್ನು ಆಚರಿಸಿಕೊಂಡು ಬಂದಿದ್ದೀವಿ ಬೆಳಗ್ಗೆಯಿಂದ ಹೋಮ ಮತ್ತೆ ಅಲಂಕೃತವಾಗಿ ಮತ್ತೆ ಅಭಿಷೇಕ ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ ತೇಗೂರಿನಲ್ಲಿ ಯಾವುದೇ ಒಂದು ಇವತ್ತು ಹನುಮ ಜಯಂತಿ ಕಾರ್ಯಕ್ರಮವನ್ನು ಗ್ರಾಮದ ಸಹಕಾರದಿಂದ ಎಲ್ಲ ಅತ್ಯುತ್ತಮ ಎಲ್ಲರೂ ಸೇರಿ ಹಿರಿಯರು ಯುವಕರು ಮಹಿಳೆಯರ ಪ್ರತಿಯೊಬ್ಬರೂ ಸೇರಿ ಹೆಗರು ಈ ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಇದಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯವಾಗಿರುತ್ತೆ ಎಲ್ಲರ ಸಹಕಾರ ಇದರ ಕೊಡ್ತಾ ಇದ್ದಾರೆ ಯಾವುದೇ ಒಂದು ಆಂಜನೇಯ ಸ್ವಾಮಿ ಕಾರ್ಯಕ್ರಮ ಅಂದರೆ ಇಡೀ ಚಿಕ್ಕಮಗಳೂರು ಸುತ್ತಮುತ್ತ ಏನು ಗ್ರಾಮಗಳಿದ್ದಾವೆ ಎಲ್ಲ ಗ್ರಾಮದಲ್ಲೂ ಸಹ ಈ ಕೈ ಜೋಡಿಸಿ ಎಲ್ಲರಿಗೂ ಸಹಕಾರ ನೀಡ್ತಾರೆ ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ಹೋಮ ಮತ್ತು ಶ್ರೀ ಆಂಜನೇಯ ಸ್ವಾಮಿಯವರಿಗೆ ಅಭಿಷೇಕ ನಡೆಸಿ ಈಗ ಲಾಸ್ಟಿಗೆ ತೇರನ್ನು ನಮ್ಮ ದೇವಸ್ಥಾನದಲ್ಲಿ ಒಂದು ಮೂರು ಸುತ್ತಿದೆ ಆ ಸುತ್ತನ್ನು ಸುತ್ತಿಸಿ ಈ ಮತ್ತೀಗ ಲಾಸ್ಟಿಗೆ ಮಾಮಂಗ್ಲೆ ಆಡ್ತ ನಂತರ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಪ್ರಸಾದ ವಿನಿಯೋಗ ಅಂತ ಹೇಳಿ ಆಗಿರುತ್ತೆ ಇದಾದ ನಂತರ ಮತ್ತು ರಾತ್ರಿಗೂ ಶ್ರೀ ಆಂಜನೇಯ ಸ್ವಾಮಿಯ ಉತ್ಸವ ಸಹ ನಡೆಸಿ ಇವತ್ತಿನ ಹನ್ಮ ಜಯಂತಿಯ ಕಾರ್ಯಕ್ರಮವು ಸಹ ಮುಗಿತಿದ್ದೆ ಸುತ್ತಮುತ್ತ ಗ್ರಾಮದಲ್ಲಿ ಜಿಲ್ಲೆಲ್ಲೇ ಅತಿ ಹೆಸರುವಾಸಿಯಾದಂಥ ದೇವಸ್ಥಾನ ಭಕ್ತಾದಿಗಳು ಪ್ರತಿ ವರ್ಷವೂ ವರ್ಷವೂ ಆಗ್ತಾ ಇರುತ್ತೆ ಇದು ಸ್ವಾಮಿ ಅನುಗ್ರಹ ನಡೀತಾ ಇದೆ ಈಗೇನು ಮಾಮೂಲಿ ಹನುಮ ಜಯಂತಿ ಹೋಮ ಹವನ ಪೂಜೆ ಮೆರವಣಿಗೆ ಉತ್ಸವ ಎಲ್ಲ ಆಗಿಲ್ಲ ಅಷ್ಟಿಗೆ ಮಾಮಂಗಳಾರತಿ ಪ್ರಸಾದ ವಿನಿಯೋಗ ನಡೀತಾ ಇರುತ್ತೆ ಅದಕ್ಕೂ ಭಕ್ತಾದಿಗಳ ಸಹಕಾರ ತುಂಬ ಇರುತ್ತದೆ ಅವರಿಗೆ ಇಲ್ಲಿ ಸೇರಿರುವಂಥ ಎಲ್ಲರಿಗೂ ತಮಗೂ ಆಂಜನೇಯ ಸ್ವಾಮಿ ಹೆಚ್ಚಿನ ಅನುಗ್ರಹ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಮಾತಾಡ್ತಾ ನಾನು ಎರಡು ಮಾತು ನಡೆಸ್ತೀನಿ ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿದು ವಿಶೇಷ ಅಂತಂದರೆ ಇಲ್ಲಿ ನಮ್ಮ ದೇಶದಲ್ಲೇ ಇಲ್ಲ ಅಂತ ಹೇಳ್ಬೋದು ಈ ಸ್ವ ಸ್ವಾಮಿಗೆ ಮೂರು ಇದೆ ಇಲ್ಲಿ ಮೂರು ಕೈ ವಿಶೇಷ ಇದು ಇದು ರಾಮನ ಅಭಯಹಸ್ತ ಅಂತ ಕರೀತಾರೆ ಆ ರಾಮನ ಅಭಯ ಹಸ್ತದಲ್ಲಿ ಏನಾದರೂ ಒಂದು ಪ್ರಸಾದ ಆಯಿತು ಅಂದರೆ ಅವರದ್ದು ಏನೇ ಕಷ್ಟ ಕಾರ್ಪಣ್ಯಗಳು ಸದ್ಯ ಕ್ಷಣಮಾರ್ತ್ರದಲ್ಲಿ ಈಡೇರುತ್ತವೆ ಆದರಲ್ಲಿ ವಿಶೇಷವಾದ ಆಂಜನೇಯ ಎಲ್ಲೂ ಸದ್ಯ ಇಲ್ಲ ಇಲ್ಲಿ ಮೂರು ಹಸ್ತದ ಆಂಜನೇಯ ಹಾಗಾಗಿ ಪ್ರಖ್ಯಾತ ಹೊಂದಿದೆ ಂಜನೇ ಅಂದ್ರೆ ದೇಶಕ್ಕೆ ಬಹಳ ಯಶಸ್ವಿ ಆದನು ಅತಂದೊಂದು ಅಪ್ನೆ ತಗೊಂಡು ಹೋದ್ರೆ ನಿಮ್ಗೆ ಅಷ್ಟು ಐಶ್ವರ್ಯ ಸಕಲ ಸೌಭಾಗ್ಯನ ಕೊಡ್ತಾನೆ ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಏನ್ ಬೇಕೋ ಬೇಡ್ಕೊಂಡು ಹೋದ್ರೆ ಎಲ್ಲಾ ಆಸೆ ಈಡೇರಿಸ್ತಾನೆ ಭಗವಂತ ಒಳ್ಳೇದಾಗ್ಲಿ ಬಂದು ಏನಾದ್ರೂ ನಿಮ್ಗೆ ಕಷ್ಟ ಇದ್ರೆ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ರಿ ಭಗವಂತ ಸಾಕಷ್ಟು ನಿಮಗೆ ಐಶ್ವರ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡ್ತಾನೆ ಬಹಳ ಭಕ್ತಾದಿಗಳು ಇಲ್ಲಿಗೆ ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬಲಗಡೆ ದೇವರ ಪ್ರಸಾದ ಕೇಳುತ್ತಾರೆ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂದು ಭಾಳ ಪ್ರತೀತಿ ಇದೆ ರಾಮಾಸ್ತ ಇದು ಭಾಳ ಒಳ್ಳೆಯ ಪ್ರಸಾದ ಮತ್ತು ಇದು ಬಹಳ ವರ್ಷಗಳಿಂದ ನಡೆದು ಬಂದಿದೆ ಈ ಥರ ಅಪ್ಪನೆ ಕೇಳಿದ್ರೆ ಒಳ್ಳೇದಾಗುತ್ತೆ ಅಂತ ಹಾಗೆ ಎಲ್ಲರೂ ಕೇಳಿ ದೂರ್ ದೂರದಿಂದಲ್ಲ ಬರ್ತಾರೆ ಬರೀ ಇಲ್ಲಿ ಅಕ್ಕಪಕ್ಕ ಎಲ್ಲ ಬರೋರೆಲ್ಲ ತುಂಬಾ ದೂರದಿಂದ ಮೈಸೂರು ಬೆಂಗಳೂರು ಬಾಂಬೆ ರಾಜಸ್ಥಾನ್ ಈ ತರ ಸ್ಟೇಟ್ ವೈ ಸ್ಟೇಟು ಅಲ್ಲ ಆ ಥರ ಬರ್ತಾರೆ ಅಷ್ಟು ನಂಬಿಕೆ ಇದೆ ಒಟ್ಟಿನಲ್ಲಿ ತನ್ನ ಅಗಾಧ ಶಕ್ತಿ ಮತ್ತು ಪವಾಡಗಳನ್ನ ಮಾಡುತ್ತಾ ತನ್ನ ನಂಬಿದ ಭಕ್ತರನ್ನ ಸಲಹುತ್ತಾ ವಿರಾಜಮಾನವಾಗಿ ತೇಗೂರಿನಲ್ಲಿ ನೆಲೆಸಿರುವ ವಾಯುಪುತ್ರನ ಶಕ್ತಿಯ ಅದ್ಭುತ ಆ ಸ್ವಾಮಿಯ ಕೃಪೆಗೆ ನೀವು ಪಾತ್ರ ಆಗ್ಬೇಕಾ ಹಾಗಿದ್ರೆ ತೇಗೂರಿನ ಹನುಮನ ದರ್ಶನ ಮಾಡಿ ಪುನೀತರಾಗಿ